Shivamogga ನಗರದ ಕಾಶೀಪುರ ಫ್ಲೈಓವರ್ ಕೆಳಭಾಗದಲ್ಲಿ ಹಾಕಲಾಗಿದ್ದ ನೂರಾರು ಲೋಡ್ ಕಸದ ರಾಶಿಯನ್ನು ಮಹಾನಗರ palike ಆಡಳಿತ ತೆರವುಗೊಳಿಸಿದೆ. ಸರಿಸುಮಾರು 150ಕ್ಕೂ ಅಧಿಕ ಲಾರಿ ಲೋಡ್ಗಳಷ್ಟು ಕಸದ ರಾಶಿಯನ್ನು ಸುಮಾರು 1 ವಾರಗಳ ಕಾಲ ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಲಾಗಿದೆ ಎಂದು palike ಆಡಳಿತ ಮೂಲಗಳು ಮಾಹಿತಿ ನೀಡುತ್ತವೆ. ಪ್ರಸ್ತುತ ಫ್ಲೈ ಓವರ್ ಕೆಳಭಾಗದಲ್ಲಿ ನಿರ್ಮಾಣವಾಗಿದ್ದ ಕಸದ ಗುಡ್ಡಗಳು ಕಣ್ಮರೆಯಾಗಿವೆ. ದುರ್ನಾತ, ಅವ್ಯವಸ್ಥಿತ ಸ್ಥಿತಿಯೂ ಇಲ್ಲವಾಗಿದ್ದು, ಇಡೀ ಪ್ರದೇಶ ಸ್ವಚ್ಛತೆಯಿಂದ ನಳನಳಿಸುತ್ತಿದೆ ಎಂದು ಸ್ಥಳೀಯರು ತಿಳಿಸುತ್ತಾರೆ. ನಗರದ ವಿವಿಧೆಡೆಯಿಂದ ಘನತ್ಯಾಜ್ಯ ರಾಶಿ ತಂದು ಹಾಕುತ್ತಿದ್ದ ಟ್ರ್ಯಾಕ್ಟರ್, ಲಾರಿ ಚಾಲಕರನ್ನು ಪತ್ತೆ ಹಚ್ಚಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು palike ಆಡಳಿತ ಮುಂದಾಗಿದೆ. ಹಾಗೆಯೇ ಫ್ಲೈಓವರ್ ಕೆಳಭಾಗದಲ್ಲಿ ಸರಕು ಸಾಗಣೆ ವಾಹನಗಳ ಸಂಚಾರ ನಿರ್ಬಂಧಿಸಲಾಗಿದೆ. ಪಿಡಬ್ಲ್ಯೂಡಿ ಇಲಾಖೆ ಮೂಲಕ ಎರಡೂ ಕಡೆ ಶಾಶ್ವತವಾಗಿ ಗೇಟ್ ಹಾಕುವ ವ್ಯವಸ್ಥೆ ಮಾಡಲಾಗುತ್ತಿದೆ. ಫ್ಲೈಓವರ್ ಕೆಳಭಾಗದಲ್ಲಿ ಭಾರೀ ಪ್ರಮಾಣದ ಕಸದ ರಾಶಿ ಬಿದ್ದಿರುವುದು ಹಾಗೂ ಟ್ರ್ಯಾಕ್ಟರ್, ಲಾರಿಗಳಲ್ಲಿ ರಾತ್ರಿ ವೇಳೆ ಕೆಲವರು ಘನತ್ಯಾಜ್ಯ ವಸ್ತುಗಳನ್ನು ನಿರಂತರವಾಗಿ ತಂದು ಹಾಕುತ್ತಿರುವ ಕುರಿತಂತೆ Udaya Saakshi ನ್ಯೂಸ್ ವೆಬ್ಸೈಟ್ ಹಾಗೂ ಯೂಟ್ಯೂಬ್ ನ್ಯೂಸ್ ಚಾನಲ್ ಸವಿಸ್ತಾರ ವರದಿ ಬಿತ್ತರಿಸಿತ್ತು. ವರದಿ ಪ್ರಕಟಗೊಂಡ ಬೆನ್ನಲ್ಲೇ ಎಚ್ಚೆತ್ತ ಮಹಾನಗರ palike ಆಡಳಿತ ಸ್ಥಳದಲ್ಲಿ ಬಿದ್ದಿದ್ದ ನೂರಾರು ಲೋಡ್ ಕಸದ ರಾಶಿ ತೆರವುಗೊಳಿಸಿದೆ. palike ಆಯುಕ್ತ ಮಾಯಣ್ಣ ಗೌಡರ ಸೂಚನೆಯಂತೆ ಪರಿಸರ ವಿಭಾಗದ ಎಂಜಿನಿಯರ್ಗಳಾದ Pushpavathi, Triveni, health inspector Lohith Yadav, ward ಮೇಸ್ತ್ರಿ ನೇತ್ರಾರವರು ಸ್ಥಳ ಪರಿಶೀಲಿಸಿದ್ದರು. ಕಸ ತೆರವಿಗೆ ಕ್ರಮ ಕೈಗೊಂಡಿದ್ದರು. palike ಜೆಸಿಬಿ ಆಪರೇಟರ್ ಹರ್ಷ, ಸಹಾಯಕರಾದ ವಿಲಿಯಂ ಹಾಗೂ ಲಾರಿ ಚಾಲಕರುಗಳು ಹಲವು ದಿನಗಳ ಕಾಲ ಕಸದ ಗುಡ್ಡವನ್ನು ತೆರವುಗೊಳಿಸಿದ್ದಾರೆ ಎಂದು palike ಆಡಳಿತ ಮೂಲಗಳು ಮಾಹಿತಿ ನೀಡುತ್ತವೆ. palike ಆಡಳಿತದ ಜನಪರ ಕಾರ್ಯಕ್ಕೆ ಸ್ಥಳೀಯ ನಿವಾಸಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆಯುಕ್ತರ ತ್ವರಿತ ಕ್ರಮಕ್ಕೆ ಅಭಿನಂದಿಸಿದ್ದಾರೆ.
ಸರ್, ಇಲ್ಲಿ ಕಾಶೀಪುರ ಫ್ಲೈಓವರ್ ಇದೆ. ಅದ್ರ ಕೆಳಗಡೆ ತುಂಬ ಕಸ ಇತ್ತು. ಅಂದರೆ ಒಂದು 100 ಲೋಡ್ ಮೇಲೆ ಇತ್ತು, ಜಾಸ್ತಿ ಇತ್ತು. ಅದನ್ನು ಮಹಾನಗರ ಪಾಲಿಕೆಯಾದ ಮಾಯಣ್ಣನವರು ಮತ್ತು AWE ಪುಷ್ಪರವರು ಮತ್ತು ಪರಿಸರ JE ಅವರಾದ ತ್ರಿವೇಣಿ ಅವರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಆದ ಲೋಹಿತ್ ಅವರು ಮತ್ತು ವಾರ್ಡ್ ಮೇಸ್ಟರ್ ನೇತ್ರಿ ಅವರು ಇದೆಲ್ಲ ನೋಡಿ ಕೊನೆಗೆ ಎಲ್ಲ ಪರಿಶೀಲನೆ ಮಾಡಿಬಿಟ್ಟು ತುಂಬ ಕ್ಲೀನಾಗಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ಸದ್ಯಕ್ಕೆ ಸರ್. ಈಗ ಕೆಟ್ಟ ವಾಸನೆ ಇತ್ತು ಸರ್, ಇಲ್ಲಿ ನೋಡೋಂಗಿಲ್ಲ. ಈಗ ತುಂಬ ಖುಷಿ ಆಗ್ತಿದೆ ಸರ್ ನೋಡ್ಲಿಕ್ಕೆ ಇಲ್ಲಿ. ದಯವಿಟ್ಟು ಇದೇ ಥರ ಇಟ್ಬಿಟ್ಟು ಇದೇ ಥರ ಮಾಡಿ ಮತ್ತು ನಮ್ಮ ಮಹಾ ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೆಯದೆ ಸರ್. ಮತ್ತು ಲಾರಿ ಚಾಲಕರಾದರು ಮತ್ತು JCB ಚಾಲಕರಾದ ಹರ್ಷ ಅವರು, ಸಹಾಯಕರಾದ ವಿಲಿಯಮ್ಮು, ಇವೆಲ್ಲ ತುಂಬ ಹೆಲ್ಪ್ ಮಾಡಿ ಇವೆಲ್ಲ ಕ್ಲೀನ್ ಮಾಡಿದ್ದಾರೆ ಸರ್. ತುಂಬ ಖುಷಿ ಆಗ್ತಿದೆ ಸರ್ ನೋಡಲಿಕ್ಕೆ ಇಲ್ಲಿ. ಇದಕ್ಕೆ ಏನಾದರೂ ಒಂದು ಒಳ್ಳೆ ಒಂದು ಪರಿಸರವಾಗಿರೋ ಏನೋ ಒಂದು ಏರ್ಪಾಡು ಮಾಡಿ ಮತ್ತು ಇಲ್ಲೊಂದು ದೊಡ್ಡ ಒಂದು ಬೋರ್ಡ್ ಹಾಕಿ ಈ ಥರ ಕಸ ಹಾಕಿದವರಿಗೆ ಈ ಥರ ಫೈನ್ ಹಾಕ್ತೀವಿ ಅಂತ, ಕಸ ಹಾಕಿದ್ರೆ ಫೈನ್ ಹಾಕ್ತೀವಿ ಹಾಕಿ, ಮತ್ತು ಇಲ್ಲಿ ಆದಷ್ಟು ಬೇಗ ಅದೊಂದು ರೋಡಿಗೆ ಒಂದು ಕ್ಲೋಸ್ ಮಾಡಿ ಮತ್ತು ಒಂದು ಸಣ್ಣ ವೆಹಿಕಲ್ ಓಡಾಗಿ ಮಾಡಿಕೊಟ್ರೆ ಸಾಕು ಸರ್. ಬೇರೆ ಇಲ್ಲ, ಯಾವುದೇ ಕಾರಣಕ್ಕೂ ದೊಡ್ಡ ಗಾಡಿ ಬರಬಾರ್ದು ಇಲ್ಲಿಗೆ. ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿರೋ ಸರ್ ಇಲ್ಲಿ. ಮತ್ತು ಇಲ್ಲಿ ನೀರಿನ ಟ್ಯಾಂಕ್ ಇದೆ, ಮುನ್ಸಿಪಲ್ ಇಲ್ಲದ ಪಾರ್ಕ್ ಇದೆ, ಅದು ಕೂಡ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಚೆನ್ನಾಗಿ ಮಾಡಿಕೊಟ್ಟು ಅನುಕೂಲ ಆಗುತ್ತೆ. ಸೊ ನೀವು ದಯವಿಟ್ಟು ಈ ಸಹಕರಿಸಿದೆ ಅಂತ ಬೇಡ್ಕೊಂತೀವಿ ಸರ್ ನಿಮಗಷ್ಟೇ. ನಮಸ್ಕಾರ ಸರ್. ಯಾಕಂತೇಳಿ ನಾನು ಇಲ್ಲಿ ಪೇಂಟ್ ಕಲ್ಲಲ್ಲಿ ಇದ್ದೀನಿ. ನಾನು ಡೈಲಿ ಇಲ್ಲಿ ವಾಕ್ ಮಾಡ್ತಾ ಇರ್ತೇನೆ. ಯಾಕಂದರೆ ಬೆಳಗ್ಗೆ ಹೆಣ್ಣು ಮಕ್ಕಳೆಲ್ಲ ವಾಕ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಿಮಗೆ ಇಷ್ಟು ಒತ್ತಾಯ ಮಾಡಿದ್ದೀನಿ ಸರ್. ಮಾಡಿದ್ದು ತುಂಬ ಅನುಕೂಲ ಆಗಿದೆ ಸರ್. ನಿಮ್ಗೆಲ್ಲರಿಗೂ ನಮಸ್ಕಾರ ಸರ್. ಇದು ಇಂಪಾರ್ಟೆಂಟಾಗಿ ನಮ್ಮ ಪ್ರೆಸ್ ರಿಪೋರ್ಟರ್ ರೇಣುಕೇಶ್ವರ ಅವರು, ಅವ್ರಿಗೆ ಒಂದು ಫೋನ್ ಮಾಡಿದ್ವಿ, ಅವ್ರು ಬಂದು ಇಮ್ಮಿಡಿಯೇಟ್ಲಿ ಫೋಟೋ ತೆಗೆದು ಇಷ್ಟೆಲ್ಲ ಮಾಡಿ ತುಂಬ ಮುತುವರ್ಜಿಯಿಂದ ಈ ಕೆಲಸ ಮಾಡಿದ್ರು ಅವರು. ಅವ್ರಿಗೊಂದು ನಮಸ್ಕಾರ, ದೊಡ್ಡ ನಮಸ್ಕಾರ ಹೇಳ್ತೀವಿ ಸರ್ ನಾವೇ ಅವ್ರಿಗೆ ಫಸ್ಟ್.
ನೇತ್ರಾವತಿ, ವಾರ್ಡ್ ನಂಬರ್ 1 ಸೂಪರ್ವೈಸರು. ಇಲ್ಲಿ ವಿನಾಕಾರಣ ತ್ಯಾಜ್ಯ ವಸ್ತುಗಳನ್ನು ಹಾಕಿ ತುಂಬ ಗಲೀಜು ಮಾಡಿದರು. ನಮ್ಮ ಮಹಾನಗರ ಪಾಲಿಕೆಯಿಂದ ಸತತವಾಗಿ ಸುಮಾರು ಒಂದು 200 ಮೇಲೆ ಸಿಕ್ಕಾಪಟ್ಟೆ ಹಿಂಗೆ ಒಂದು 4 ತಿಂಗಳಿಂದನೂ ನಾವು ಸತತವಾಗಿ ತೆಗೆದು ತೆಗೆದು ಅದನ್ನು ಇದೇ ರೀತಿಯಾಗಿ ನಾವು ಮಾಡಿ ಕೊಟ್ಟಿದ್ವಿ.
ಲೋಡ್ ಹಾಂ ಇರ್ಬೋದು, ಇದೆ ಇದೆ.
ಆದರೂ ಸಹ ನೈಟ್ ಹೊತ್ತು ಈಗ ಸಾರ್ವಜನಿಕರು ಓಡಾಡುವಾಗ ಬಿಟ್ಟು ನೈಟ್ ಹೊತ್ತು ಬಂದು ಸುಮಾರು ಗಾಡಿಗಳು, ಟ್ಯಾಕ್ಟ್ರುಗಳು, ಲಾರಿಗಳು ಎಲ್ಲ ತೊಗೊಂಬಂದು ತ್ಯಾಜ್ಯ ವಸ್ತುಗಳನ್ನು, ಮಣ್ಣುಗಳು, ಕಸ, ವಾಸನೆ ಬರುವಂಥ ಎಲ್ಲ ತ್ಯಾಜ್ಯ ವಸ್ತುಗಳನ್ನ ತೊಗೊಂಬಂದು ವಿಲೇವಾರಿ ವಿನಾಕಾರಣ ಇಲ್ಲಿ ಹಾಕ್ತಾಯಿದ್ರು.
ಕೆಟ್ಟ ಸ್ಮೆಲ್ಲು. ಹಾಂ.
ಅದ್ರ ಕಾರಣ ಇಲ್ಲಿ ಪಬ್ಲಿಕ್ಗಳಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ರಿಂದ ಪಬ್ಲಿಕ್ಗಳು ಆಫೀಸಿಗೆ ಕಂಪ್ಲೇಂಟ್ ಮಾಡಿ ನಮ್ಮ ಸಾಹೇಬ್ರು ಕಮಿಷನರು ಸರ್ ಕಂಪ್ಲೇಂಟ್ ಮಾಡಿದರು. ಅವರು ಖುದ್ದಾಗಿ ಆಫೀಸಲ್ಲಿ ಮೀಟಿಂಗ್ ಕರೆದು ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಸಜೆಷನ್ ಕೊಟ್ಟು ಇದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು ಅಂತ ಹೇಳಿ ಸತತವಾಗಿ ಒಂದು ವಾರದಿಂದ ಬಿಡದೆ ಲಾರಿ, JCB ಎಲ್ಲದೂ ಸಹ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ಅವ್ರಿಗೆ ಹೇಳಿ ಸತತವಾಗಿ ಒಂದು ವಾರದಿಂದ ಇದನ್ನು ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಅದಕ್ಕಾಗಿ.